ಕಾರ್ಕಳದಲ್ಲಿರುವಂತಹ ಕಾರ್ಕಳದ ಕುಕ್ಕುಂದೂರು ಗ್ರಾಮದ ಉಷಾ ಜ್ಯುವೆಲ್ಲರಿಯಲ್ಲಿ ಈ ಒಂದು ಕಳ್ಳತನ ನಡೆದಿರುವಂಥದ್ದು. ಚಿನ್ನವನ್ನ ತೆಗೆದುಕೊಳ್ಳುವಂತಹ ಸೋಗಿನಲ್ಲಿ ಕಳ್ಳ ಬಂದಿದ್ದಾನೆ. ಆ ಈ ಉಷಾ ಜ್ಯುವೆಲ್ಲರಿ ಏನಿದೆ ಅದರ ಮಾಲಕರ ಹೆಸರು ಅಮಿತ್ ಅಂತ ಹೇಳಿ. ಅಮಿತ್ ಅವರ ಜ್ಯುವೆಲ್ಲರಿಯಲ್ಲಿ ಈ ಒಂದು ಕಳ್ಳತನ ನಡೆದಿರುವಂಥದ್ದು. ಅಂದ್ರೆ ಆ ಚಿನ್ನವನ್ನ ಕೊಳ್ಳುವಂತಹ ಒಂದು ಗ್ರಾಹಕನ ಸೋಗಿನಲ್ಲಿ ಇಲ್ಲಿ ಮಾಲೀಕತ್ವ ಏನು ಚಿನ್ನವನ್ನ ಕೊಳ್ಳುವಂತಹ ಸೋಗಿನಲ್ಲಿ ಇಲ್ಲಿ ಬಂದಿರುವಂಥದ್ದು ಒಬ್ಬ ಗ್ರಾಹಕ ಕಳ್ಳ ಕದ್ಕೊಂಡು ಹೋಗಿದ್ದಾನೆ. ಇದು ಉಷಾ ಜ್ಯುವೆಲ್ಲರಿ ಅಂತ ಏನಿದೆ ಕಾರ್ಕಳದಲ್ಲಿ, ಅದು ಅಮಿತ್ ಮಾಲೀಕತ್ವದ ಜ್ಯುವೆಲ್ಲರಿ ಇದು. ಸೊ ಹಾಗಾಗಿ ಈ ಒಂದು ಜ್ಯುವೆಲ್ಲರಿಯಲ್ಲಿ ಕಳ್ಳತನ ಪ್ರಕರಣ ನಡೆದಿರುವಂಥದ್ದು. ಚಿನ್ನದ ಮಣಿಗಳಿಂದ ಕೂಡಿದ ಸರವನ್ನ ಕಳ್ಳ ತೆಗೆದುಕೊಂಡು ಹೋಗಿದ್ದಾನೆ. ಸಿಬ್ಬಂದಿ ಸರವನ್ನ ತೋರಿಸ್ತಾ ಇದ್ದಾಗ ಈ ಘಟನೆ ನಡೆದಿರುವಂಥದ್ದು. ಈ ಒಂದು ಕಳ್ಳತನದ ದೃಶ್ಯ ಸಿ ಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನೋಡ್ತಿರ್ಬಹುದು ಯಾವ ರೀತಿ ಕಳ್ಳ ಚಿನ್ನದ ಸರವನ್ನ ಕದ್ಕೊಂಡು ಹೋಗ್ತಾ ಇದ್ದಾನೆ ಅನ್ನೋದನ್ನ. ಜೊತೆಗೆ ಆ ಸಿಬ್ಬಂದಿ ಕಳ್ಳನ್ನ ಹಿಡೀರಿ ಹಿಡೀರಿ ಅನ್ನುವಂಥ ಮಾತನ್ನ ಹೇಳುವುದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ನೋಡಿ ಯಾವ ರೀತಿ ಆ ಕಾರ್ಕಳದ ಉಷಾ ಜ್ಯುವೆಲ್ಲರಿಗೆ ಇಲ್ಲಿ ಕಳ್ಳ ಬಂದಿದ್ದಾನೆ ಅನ್ನುವಂಥದ್ದು. ಜೊತೆಗೆ ಚಿನ್ನದ ಸರವನ್ನ ತಗೊಂಡು ಸೀದಾ ಓಡಿ ಹೋಗಿದ್ದಾನೆ ಆತ. ಏನು ಅಮಿತ್ ಅವ್ರು ಏನಿದ್ದಾರೆ, ಉಷಾ ಜ್ಯುವೆಲ್ಲರಿಯ ಮಾಲಕ ಅಮಿತ್ ಅವರು ಏನಿದ್ದಾರೆ, ಈಗ ಕಾರ್ಕಳ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಈಗ ಆರೋಪಿಯನ್ನ ಹಿಡಿಲಿಕ್ಕೆ ಪೊಲೀಸರು ತನಿಖೆಯನ್ನು ಕೂಡ ಮುಂದುವರಿಸಿದ್ದಾರೆ. ನೀವು ನೋಡ್ತಾ ಇರುವಂತಹ ದೃಶ್ಯ ಕಾರ್ಕಳ ತಾಲೂಕಿನಲ್ಲಿರುವಂತಹ ಉಷಾ ಜ್ಯುವೆಲ್ಲರಿ ಅಲ್ಲಿ ಈ ಒಂದು ಕಳ್ಳತನ ಪ್ರಕರಣ ನಡೆದಿದೆ. ನೋಡ್ತಿರ್ಬೋದು ಅಪರಿಚಿತ ವ್ಯಕ್ತಿ ಯಾವ ರೀತಿ ಚಿನ್ನದ ಸರವನ್ನ ಕದ್ದುಕೊಂಡು ಹೋಗ್ತಾ ಇದ್ದಾನೆ ಅಂತ ಹೇಳ್ಕೊಂಡು ಆತನ ಮಾತುಕತೆ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಅಂದ್ರೆ ಒಬ್ಬ ಗ್ರಾಹಕನ ಹಾಗೆ ಆತ ಬಂದಿರುವಂಥದ್ದು, ಗ್ರಾಹಕನ ಹಾಗೆ ಆತ ಸಿಬ್ಬಂದಿ ಜೊತೆ ಮಾತನ್ನ ಆಡ್ತಾ ಇದ್ದಾನೆ. ಆ ಸಿಬ್ಬಂದಿ ಆ ಚಿನ್ನದ ಸರವನ್ನ ತೋರಿಸ್ತಾ ಇದ್ದ ಹಾಗೆಯೇ ಏಕಾಏಕಿ ಅಲ್ಲಿ ಟೇಬಲ್ ಮೇಲೆ ಏನು ಇಟ್ಟಿದ್ದಾರೆ ಚಿನ್ನದ ಸರವನ್ನ, ಅದನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾನೆ ಈತ, ಓಡಿ ಹೋಗ್ತಾ ಇದ್ದಾನೆ. ಸಿಬ್ಬಂದಿ ಕಳ್ಳನನ್ನ ಹಿಡೀರಿ ಹಿಡೀರಿ ಅಂತ ಹೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಸಿಬ್ಬಂದಿ ಒಬ್ಬರೇ ಇದ್ದಾರೆ, ಯಾರು ಕೂಡ ಇಲ್ಲ. ಜೊತೆಗೆ ಅಲ್ಲಿ ಸಿ ಓನರ್ಗಳಾಗಿರ್ಬೋದು ಯಾರು ಕೂಡ ಇಲ್ಲ ಅನ್ನುವಂಥದ್ದನ್ನು ಕೂಡ ನಾವು ಸಿ ಸಿ ಟಿವಿಯ ದೃಶ್ಯಾವಳಿಯ ಮುಖಾಂತರ ನಾವು ನೋಡ್ತಾ ಇದ್ದೇವೆ. ಸಿಬ್ಬಂದಿ ಒಬ್ಬರೇ, ಗ್ರಾಹಕ ಬಂದಂಥ ಸಂದರ್ಭದಲ್ಲಿ ಚಿನ್ನವನ್ನು ತೋರಿಸ್ತಾ ಇದ್ದಾರೆ. ನೋಡಿ ಯಾವ ರೀತಿ ಕಳ್ಳರು ಬರ್ತಾರೆ ಅನ್ನುವಂಥದ್ದು. ಜೊತೆಗೆ ಆಕೆ ಮಹಿಳೆಗೆ ಏನು ಸಿಬ್ಬಂದಿ ಏನಿದ್ದಾರೆ ಅವರಿಗೂ ಕೂಡ ಭಯ ಆಗಿದೆ, ಅವರು ಕೂಡ ಹೊರಗಡೆ ಓಡ್ತಾರೆ. ಆ ದೃಶ್ಯದಲ್ಲಿ ನೀವು ಗಮನಿಸಬಹುದು ಯಾವ ರೀತಿ ಇದೆ ಅಂತ ಹೇಳ್ಕೊಂಡು. ಇದು ಕಾರ್ಕಳ ತಾಲೂಕಿನ ಕುಕ್ಕುಂದ್ರನಲ್ಲಿರುವಂತಹ ಉಷಾ ಜ್ಯುವೆಲ್ಲರಿಯಲ್ಲಿ ಕಳ್ಳತನ ನಡೆದಿರುವಂಥದ್ದು. ಯಾವ ರೀತಿ ಗ್ರಾಹಕನ ಸೋಗಿನಲ್ಲಿ ಕಳ್ಳ ಅಲ್ಲಿಗೆ ಬಂದಿದ್ದಾನೆ, ಜೊತೆಗೆ ಸಿಬ್ಬಂದಿಯ ಜೊತೆ ಮಾತುಕತೆಯನ್ನ ಆಡಿದ್ದಾನೆ ಅನ್ನುವಂಥದ್ದನ್ನ ನೀವು ನೋಡ್ತಾ ಇದ್ದೀರಿ. ಜೊತೆಗೆ ಆತ ಓಡಿ ಹೋಗುವಂತ ದೃಶ್ಯವನ್ನು ನೋಡ್ತಾ ಇದ್ದೀರಿ.
ಎಷ್ಟು ಸಾರಿ ಅಲ್ಲ, ಈಗ ಹೇಳ್ತೇನೆ, ನಾನು ಕೊಡ್ತಾರೆ.
ನೀವು ಈಗ ನೋಡ್ತಾ ಇರುವಂತಹ ಈ ಒಂದು ದೃಶ್ಯ ಕಾರ್ಕಳ ತಾಲೂಕಿನ ಕುಂದೂರಿನಲ್ಲಿ ನಡೆದಿರುವಂತಹ ಈ ಒಂದು ಕಳ್ಳತನದ ದೃಶ್ಯ. ಉಷಾ ಜ್ಯುವೆಲ್ಲರಿ, ಅಮಿತ್ ಮಾಲೀಕತ್ವದ ಉಷಾ ಜ್ಯುವೆಲ್ಲರಿಯಲ್ಲಿ ಈ ಒಂದು ಕಳ್ಳತನ ಪ್ರಕರಣ ನಡೆದಿದೆ. ಏನು ಅಂತ ಹೇಳಿದ್ರೆ, ಚಿನ್ನವನ್ನ ಕೊಳ್ಳುವಂತಹ ಗ್ರಾಹಕರ ಸೋಗಿನಲ್ಲಿ ಅಲ್ಲಿ ಕಳ್ಳ ಬಂದಿರುವಂಥದ್ದು ಆ ಸಿಬ್ಬಂದಿಗೆ ಕೂಡ ಗೊತ್ತಾಗ್ಲಿಲ್ಲ. ಯಾಕಂತ ಹೇಳಿದ್ರೆ ಆಕೆ ಏನು ತನ್ನ ದೈನಂದಿನ ಕೆಲಸದಂತೆ ಆ ಗ್ರಾಹಕ ಏನು ಬಂದಿದ್ದಾನೆ, ಆತನಿಗೆ ಚಿನ್ನವನ್ನು ತೋರಿಸುವಂತ ಕಾಯಕದಲ್ಲಿ ತೊಡಗಿಕೊಂಡಿದ್ದಾಳೆ. ಆದ್ರೆ ಆತ ಕಳ್ಳ ಅಂತ ಆಕೆಗೆ ಗೊತ್ತಾಗ್ಲಿಲ್ಲ. ಆಕೆ ಕೂಡ ಯಾಮಾರುವಂತ ಸನ್ನಿವೇಶ ಇರಲಿಲ್ಲ ಅನ್ಸುತ್ತೆ. ಆತ ಕಳ್ಳ ಅಂತ ಗೊತ್ತಿದ್ರೆ ಆಕೆ ಸ್ವಲ್ಪ ತಲೆಯನ್ನ ಓಡಿಸ್ತಿದ್ದ ಏನು ಗೊತ್ತಿಲ್ಲ. ಆದ್ರೆ ಗ್ರಾಹಕ ಬಂದಿದ್ದಾರೆ, ಆತನಿಗೆ ಒಳ್ಳೆಯ ಒಂದು ಆ ಏನು ಮಾತುಕತೆಯನ್ನ ಆಡಿ ತಮ್ಮ ಅಂಗಡಿಯಿಂದ ಚಿನ್ನವನ್ನ ಆತ ಖರೀದಿ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆಕೆ ಪ್ರಯತ್ನವನ್ನ ಪಡ್ತಾ ಇರ್ತಾಳೆ. ಏನು ಈಗ ಯಾವುದೇ ಶೋರೂಮ್ ಆಗಿರ್ಬೋದು ಅಥವಾ ಜ್ಯುವೆಲ್ಲರಿ ಶಾಪ್ಗಳಾಗಿರ್ಬೋದು, ಅವರ ಕರ್ತವ್ಯ ಹಾಗೆ ತಾನೇ ಇರುತ್ತೆ. ಯಾಕಂತ ಹೇಳಿದ್ರೆ ಬಂದಂಥ ಗ್ರಾಹಕರಿಗೆ ಉತ್ತಮ ಮಟ್ಟದ ಸೇವೆಯನ್ನ ಕೊಟ್ಟರೆ ಅಲ್ಲಿ ವ್ಯಾಪಾರ ಆಗುತ್ತೆ, ಆಕೆಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ, ಸೊ ಇತ್ಯಾದಿಗಳು ಇರುತ್ತೆ. ಹಾಗೇನೆ ಒಬ್ಬ ಗ್ರಾಹಕ ಬಂದಂಥ ಸಂದರ್ಭದಲ್ಲಿ ಆಕೆ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ ಚಿನ್ನವನ್ನ ತೋರಿಸ್ತಾಳೆ, ಯಾವ ರೀತಿಯ ಚಿನ್ನ ಬೇಕು ಅಂತ ಹೇಳಿಕೊಂಡು. ದೃಶ್ಯವನ್ನ ನೋಡ್ತಾ ಇದ್ದೀರಿ ನೀವು. ಆತ ಕೂಡ ಒಬ್ಬ ಗ್ರಾಹಕನ ಹಾಗೇನೆ ಆಕೆಯ ಜೊತೆ ಮಾತುಕತೆಯನ್ನ ಮಾಡ್ತಾನೆ. ಆಕೆ ಕೂಡ ಚಿನ್ನವನ್ನ ತೋರಿಸ್ತಾ ಇರ್ತಾಳೆ. ಒಂದು ಚಿನ್ನವನ್ನ ತೋರಿಸಿ ಟೇಬಲ್ನ ಮೇಲೆ ಇಟ್ಟಂತ ಇಟ್ಟು ಇನ್ನೊಂದು ಚಿನ್ನವನ್ನ ತೋರಿಸ್ಬೇಕು ಅನ್ನುವಷ್ಟರಲ್ಲಿ ಆತ ಟೇಬಲ್ನ ಮೇಲೆ ಇಟ್ಟಿದಂತ ಚಿನ್ನವನ್ನ ಎತ್ತಿಕೊಂಡು ಓಡ್ತಾನೆ. ಅಂದ್ರೆ ಆಕೆಗೆ ಅಲ್ಲಿ ತನಕ ಆತ ಕಳ್ಳ ಅನ್ನೋದೇ ಗೊತ್ತಾಗ್ಲಿಲ್ಲ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಕಿರಣ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಕಿರಣ್, ನಮಸ್ತೆ. ಕಿರಣ್, ಈ ಕಾರ್ಕಳದ ಉಷಾ ಜ್ಯುವೆಲ್ಲರಿ ಕಳ್ಳತನ ಪ್ರಕರಣ ನಡೆದಿದೆ, ಏನಿದೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಅಂತ ಹೇಳ್ಕೊಂಡು.
ಆ, Karkala Usha jewellery ಜ್ಯುವೆಲ್ಲರಿಯಲ್ಲಿ ನಡೆದಂತಹ ಘಟನೆ ಇದು.
ಹ್ಮ್ ಹ್ಮ್
ಆ, ಏನಾಗಿದೆ ಅಂತ ಹೇಳಿದ್ರೆ, ಸುಮಾರು ಈ ಘಟನೆ ನಡೆದು ಸೆಪ್ಟೆಂಬರ್ ಹನ್ನೊಂದರಂದು ಮಧ್ಯಾಹ್ನ ಈ ಘಟನೆ ನಡೆದಿರೋದು. ಈಗ ತಡವಾಗಿ ಬೆಳಕಿಗೆ ಬಂದಿದೆ.
ಓಕೆ ಹ್ಮ್ ಹ್ಮ್
ಈ ಘಟನೆಯ ಕಂಪ್ಲೀಟ್ ಕಂಪ್ಲೀಟ್ ಆಗಿರುವಂತಹ ದೃಶ್ಯ ಏನಿದೆ ಅದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಹ್ಮ್ ಹೌದು.
ಮುಖ್ಯವಾಗಿ ಏನಾಗಿರೋದು ಅಂತ ಹೇಳಿದ್ರೆ, ಸೆಪ್ಟೆಂಬರ್ ಹನ್ನೊಂದರ ಮಧ್ಯಾಹ್ನದ ಹೊತ್ತಿಗೆ ಅಪರಿಚಿತ ವ್ಯಕ್ತಿ ಒಬ್ಬ ಗ್ರಾಹಕನ ಸೋಗಿನಲ್ಲಿ ಬಂದ ಬಂದಿರುವಂತಹ ವ್ಯಕ್ತಿ ಚಿನ್ನದ ಸರವನ್ನ ಪರ್ಚೇಸ್ ಮಾಡ್ಬೇಕು ಅನ್ನುವಂಥದ್ದ ಹೇಳಿ ಅಲ್ಲಿ ಅಂಗಡಿಯ ಇದ್ದಂತಹ ಸ್ಟಾಫ್ ಸಿಬ್ಬಂದಿ ಏನಿದ್ದಾರೆ ಅವ್ರ ಜೊತೆ ಕೇಳ್ತಾರೆ, ನಂಗೊಂದು ಚಿನ್ನದ ಸರ ತೆಗಿಬೇಕು, ಇಷ್ಟರ ಗ್ರಾಮ್ ಇದ್ದು ಈ ಒಂದು ಡಿಸೈನ್ ಗಳನ್ನು ತೋರಿಸಿ ಅಂತ ಹೇಳ್ತಾರೆ.
ಹ್ಮ್ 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 ಹಾಂ ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ಆತ ಏನ್ ಮಾಡ್ತಾರೆ, ಆ ಯುವತಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಇದ್ದಂತ ಚಿನ್ನದ ಸರವನ್ನೆಲ್ಲ ತೋರಿಸ್ತಾರೆ, ಬೇರೆ ಬೇರೆ ರೀತಿಯ ವೆರೈಟಿ ಇರುವಂತಹ ಚಿನ್ನದ ಸರವನ್ನು ತೋರಿಸ್ತಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ತೋರಿಸಂತ ಸಂದರ್ಭದಲ್ಲಿ ಈ ವ್ಯಕ್ತಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ನೋಡ್ಕೊಂಡು ನೋಡ್ಕೊಂಡೆ ಸರಗಳನ್ನೆಲ್ಲ ನೋಡ್ತಾ ಇರ್ತಾನೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಹೊತ್ತು ಇದೇ ರೀತಿ ಅವ್ರ ಜೊತೆಗೆ ಮಾತುಕತೆ ಮಾಡ್ತಾನೆ, ಸ್ವಲ್ಪ ತೆಗೆಯುವಂತ ರೀತಿಯಲ್ಲೇ, ಅಂದ್ರೆ ಒಳ್ಳೆಯ ವ್ಯಕ್ತಿ, ಆ ಹಣ ಇದೆ ಅನ್ನುವಂತ ರೀತಿಯಲ್ಲೇ ಅವ್ರ ಜೊತೆಗೆ ಮಾತುಕತೆ ಕೂಡ ಮಾಡ್ತಾನೆ.
ಹ್ಮ್ ಹೌದು. ಹ್ಮ್
ಅದೇ ರೀತಿಯಲ್ಲಿ ಆ ನಾನ್ ಚಿನ್ನ ತೆಗಿತಾನೆ ಅನ್ನುವಂಥದ್ದೇ ಒಂದು ಇಂಟೆನ್ಷನ್ ಇಟ್ಕೊಂಡು ಅವರನ್ನ ಆ ಅವರ ಇಂಟ ಮೈಂಡ್ ಏನಿದೆ ಅದನ್ನ ಚೇಂಜ್ ಮಾಡುವಂತ ರೀತಿಯಲ್ಲಿ ಮಾತನಾಡ್ತಾ ಹೋಗ್ತಾ ಇರ್ತಾನೆ.
ಹ್ಮ್ ಹ್ಮ್ ಓಕೆ.
ಆ ಯುವತಿಗೆ ಗೊತ್ತಿರೋದಿಲ್ಲ ಈತ ಕಳ್ಳ ಮತ್ತೆ ಈ ತರ ಚಿನ್ನವನ್ನು ತೆಗೆದುಕೊಂಡು ಹೋಗುವಂತ ಸಾಧ್ಯತೆ ಇರೋದ್ರಿಂದ ಗೊತ್ತಿರೋದಿಲ್ಲ.
ಹ್ಮ್ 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 ಹ್ಮ್
ನಾರ್ಮಲ್ ಒಂದು ಒಳ್ಳೆಯ ಗ್ರಾಹಕ ಅಂತ ಹೇಳ್ಕೊಂಡು ಆ ರೀತಿಯಲ್ಲಿ ಇವರು ಸರವನ್ನೆಲ್ಲ ತೋರಿಸ್ತಾ ಇರ್ತಾರೆ.
ಹ್ಮ್ ಓಕೆ.
ಆಗ ಏನ್ ಮಾಡ್ತಾನೆ ಅಂತ ಹೇಳ ಹೇಳಿದ್ರೆ, ಈ ಚಿನ್ನದ ಸರ ಏನ್ ನೋಡ್ತಾ ಇರ್ತಾನೆ, ತಕ್ಷಣ ಅವರು ಬೇರೆ ಚಿನ್ನದ ಸರ ಆ ಕಡೆ ತೆಗೆಯುವಂತ ಸಂದರ್ಭದಲ್ಲಿ ಈತ ಈ ಸರವನ್ನ ತೆಗೆದುಕೊಂಡು ಎಸ್ಕೇಪ್ ಆಗ್ತಾನೆ ಆ ಸ್ಥಳದಿಂದ.
ಹ್ಮ್ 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 ಹ್ಮ್
ಮೈಂಡ್ ಒಳಗಡೆ ಇರೋದ್ರಿಂದ ಅದು ಹೊರಗಡೆ ಬರ್ಬೇಕಂತ ಹೇಳಿದ್ರೆ ಟೈಮಿಂಗ್ಸ್ ಬೇಕು, ಎಲ್ಲ ಕ್ಲೋಸ್ ಆಗಿ ಡೋರ್ ಮಾತ್ರ ಇರುತ್ತೆ, ಹೊರಗೆ ಬರ್ಲಿಕ್ಕೆ ಸ್ವಲ್ಪ ಕಷ್ಟ ಇದೆ.
ಹೌದೌದು ಖಂಡಿತ. ಹ್ಮ್ ಹ್ಮ್ ಹೌದು.
ಆಗ ತಕ್ಷಣ ಇವ್ರಿಗೆ ಏನ್ ಮಾಡಿ ರಿಯಾಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅಂದ್ರೆ ಹಿಡಿಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಇವ್ರು ಏನ್ ಮಾಡ್ತಾರೆ, ಕಳ್ಳ ಕಳ್ಳ ಅಂತ ಬೊಬ್ಬೆ ಹಿಡಿತಾರೆ, ಇವನು ಎಸ್ಕೇಪ್ ಆಗ್ತಾನೆ.
ಹೌದು. ಹ್ಮ್ ಹ್ಮ್ ಹ್ಮ್
ಈ ಸಂಬಂಧ ಕೇಸ್ ಕೂಡ ದಾಖಲಾಗಿದೆ. ಮತ್ತೆ ಕಳ್ಳತನದ ದೃಶ್ಯ ಅದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಓಕೆ ಓಕೆ
ಕಾರ್ಕಳ ನಗರ ಠಾಣೆಯಲ್ಲಿ ಪೊಲೀಸರು ಪ್ರಕರಣ ಕೂಡ ದಾಖಲಿಸಿಕೊಂಡಿದ್ದಾರೆ.
ಓಕೆ.
ಯಾರು ಅನ್ನುವಂಥದ್ದನ್ನ ಅದನ್ನ ಕಂಡುಹಿಡಿಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಕಾರ್ಕಳ ಪ್ರದೇಶದಲ್ಲಿ ಇದೇ ಮೊದಲು ಈ ರೀತಿ ಆಗಿರೋದು, ಅಂದ್ರೆ ಈ ರೀತಿ ಪ್ರಕರಣಗಳು ನಡೆದಿಲ್ಲ.
ಹ್ಮ್ ಹ್ಮ್
ಮತ್ತೆ ಚಿನ್ನದ ಈ ಸರ ಕಳ್ಳತನ ಎಸ್ಕೇಪ್ ಮಾಡೋದು ಬೆಂಗಳೂರಲ್ಲೆಲ್ಲ ನೋಡಿರ್ತೀವಿ.
ಹ್ಮ್ ಹೌದೌದು
ಇದೀಗ ಕಾರ್ಕಳ ನಡೆದಿರೋದಾಗಿ ಆಗಿರೋದ್ರಿಂದ ಈಗ ಸದ್ಯಕ್ಕೆ ಗ್ರಾಹಕರೆಲ್ಲ ಭಾರಿ ಎಚ್ಚರಿಕೆಯಿಂದ ಇದ್ದಾರೆ.
ಹೌದು. ಖಂಡಿತ. ಹ್ಮ್
ಖಂಡಿತವಾಗಿ ಪೊಲೀಸ್ನವರು ಕೂಡ ಮಾಹಿತಿ ಪೊಲೀಸ್ನವರ ಮಾಹಿತಿ ಪ್ರಕಾರ ಕಳ್ಳನನ್ನ ಖಂಡಿತವಾಗಿ ಹಿಡಿತೀವಿ, ಯಾರು ಅಂತದನ್ನ ಪತ್ತೆ ಹಚ್ಚಿದ್ದಾರೆ, ಅದ್ರ ಸ್ಕೆಚ್ ಬೇಕಾದ ಅವರು ಕೂಡ ರಚನೆಯನ್ನು ಮಾಡಿದ್ದಾರೆ.
ಹ್ಮ್ ಓಕೆ.
ಸದ್ಯದಲ್ಲಿ ಕಳ್ಳನನ್ನ ಹಿಡಿಯುವಂತ ಎಲ್ಲಾ ಕೆಲಸಗಳನ್ನ ಪೊಲೀಸರು ಮಾಡ್ಲಿಕ್ಕಿದ್ದಾರೆ.
ಎಸ್ ಎಸ್ the okay, ಧನ್ಯವಾದಗಳು ಕಿರಣ್ ಮಾಹಿತಿಗಾಗಿ. ಎಸ್, ನೀವು ಗಮನಿಸ್ತಾ ಇದ್ದೀರಿ ಯಾವ ರೀತಿ ಕಾರ್ಕಳದ ಕಾರ್ಕಳ ತಾಲೂಕಿನ ಕುಕ್ಕೂರಿನಲ್ಲಿರುವಂತಹ ಈ ಒಂದು ಉಷಾ ಜ್ಯುವೆಲ್ಲರಿ ಏನಿದೆ ಅಲ್ಲಿ ಕಳ್ಳತನ ನಡೆದಿದೆ ಅನ್ನುವಂಥದ್ದು. ಅಮಿತ್ ಮಾಲೀಕತ್ವದ ಇದು ಜ್ಯುವೆಲ್ಲರಿ ಇದು. ಅಂದರೆ ನಾವು ಬೇರೆ ಬೇರೆ ಕಡೆಗಳಲ್ಲಿ ಕಳ್ಳತನ ನಡೆಯುವುದನ್ನು ನಾವು ಕಾಣ್ತಾ ಇರ್ತೇವೆ. ಈಗ ನ್ಯೂಸ್ಗಳಲ್ಲಿ ನೋಡೋದಾಗಿರ್ಬೋದು, ಅಂದರೆ ಬೆಂಗಳೂರು ಅಥವಾ ಮಂಡ್ಯ ಇತ್ಯಾದಿ ಕಡೆಗಳಲ್ಲಿ ಕಳ್ಳತನ ನಡೆದಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಕಮ್ಮಿ, ಅಂದರೆ ನಾವು ಕಮ್ಮಿಯಾಗಿ ಕಾಣ್ಬೋದು ಇಂತಹ ಪ್ರಕರಣಗಳನ್ನು. ಆದರೆ Karkala ತಾಲೂಕಿನ ಕುಕ್ಕುಂದೂರಿನಲ್ಲಿ ಈ ಒಂದು ಘಟನೆ ನಡೆದಿದೆ. ಕಾರ್ಕಳ ತಾಲೂಕಿನ ಕುಕ್ಕುಂದೂರಿನಲ್ಲಿರುವಂತಹ ಉಷಾ ಜ್ಯುವೆಲ್ಲರಿಯಲ್ಲಿ ಈ ಒಂದು ಕಳ್ಳತನ ಪ್ರಕರಣ ನಡೆದಿದೆ. ಅಂದರೆ ಗ್ರಾಹಕರ ಸೋಗಿನಲ್ಲಿ ಜ್ಯುವೆಲ್ಲರಿಗೆ ಬಂದಂತಹ ಒಬ್ಬ ಕಳ್ಳ ಸಿಬ್ಬಂದಿಯ ಜೊತೆ ತುಂಬ ಆತ್ಮೀಯತೆಯನ್ನು ಮಾತುಕತೆಯನ್ನು ನಡೆಸ್ತಾನೆ. ಅಂದರೆ ಚಿನ್ನವನ್ನು ತೋರಿಸಿ ಅಂತ ಹೇಳ್ತಾನೆ, ಚಿನ್ನವನ್ನು ಆಕೆ ತೋರಿಸ್ತಾಳೆ, ಚಿನ್ನವನ್ನು ತೋರಿಸಿ ಒಂದು ಒಂದು ಚಿನ್ನವನ್ನು ಟೇಬಲ್ ಮೇಲೆ ಇಡ್ತಾಳೆ, ಮತ್ತೊಂದು ಚಿನ್ನವನ್ನು ಕೈಯಲ್ಲಿ ಹಿಡ್ಕೊಂಡು ಆತನಿಗೆ ತೋರಿಸಿದಂತಹ ಸಂದರ್ಭದಲ್ಲಿ ಆತ ಟೇಬಲ್ನ ಮೇಲೆ ಏನು ಚಿನ್ನವನ್ನು ಇಟ್ಟಿರ್ತಾರೆ, ಅದನ್ನು ತೆಗೆದುಕೊಂಡು ಹೋಗುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ಓಡಿ ಹೋಗ್ತಾನೆ ಆಕೆ, ಆತ ಓಡಿ ಹೋಗ್ತಾನೆ. ಜೊತೆಗೆ ಏನಂತ ಹೇಳಿದ್ರೆ ಆ ಸಿಬ್ಬಂದಿ ಆ ಅವನನ್ನು ಹಿಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅವರು ಚಿನ್ನವನ್ನು ತೋರಿಸುವಂತಹ ಏನು ಆ ಟೇಬಲ್ ಏನಿದೆ, ಸೊ ಅದನ್ನು ದಾಟಿ ಆಕೆ ಬರಬೇಕು, ಆತನನ್ನ ಹಿಡಿಬೇಕು ಅಂತ ಹೇಳಿದ್ರೆ ಸಾಧ್ಯ ಆಗೋದಿಲ್ಲ. ಆಕೆ ಬರುವಂತಹ ಆ ಒಂದು ಟೇಬಲನ್ನು ದಾಟಿ ಆ ಏನು ಡೋರ್ ಏನಿದೆ ಅಲ್ಲಿ ಬರುವಂತಹ ಸಂದರ್ಭದಲ್ಲಿ ಆತ ಪಾಸಾಗಿ ಹೋಗಿರ್ತಾನೆ. ಆದರೂ ಕೂಡ ಆಕೆ ಪ್ರಯತ್ನವನ್ನು ಪಡ್ತಾಳೆ, ಆತನನ್ನ ಹಿಡಿಬೇಕು, ಆತನನ್ನ ಹೇಗಾದ್ರೂ ಮಾಡಿ ಹಿಡಿಬೇಕು, ಆರೋಪಿಯನ್ನ ಬಂಧನ ಮಾಡೋ ಥರ ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನು ಆಕೆ ಪಡ್ತಾಳೆ. ಆದರೆ ಸಾಧ್ಯ ಆಗೋದಿಲ್ಲ. ನೋಡಿ ಯಾವ ರೀತಿ ಕಳ್ಳರು ಬರ್ತಾರೆ ಅಂತ ಹೇಳ್ಕೊಂಡು ಈಗಿನ ಕಾಲದಲ್ಲಿ ಯಾರನ್ನು ಕೂಡ ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ಕೊಂಡು ಇದಕ್ಕೆ ಹೇಳುವುದಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ನೋಡೋದಕ್ಕೆಲ್ಲರೂ ಕೂಡ ಸಭ್ಯಸ್ಥರ ಹಾಗೆ ಕಾಣ್ತಾರೆ, ಒಂದು ಒಳ್ಳೆ ಡ್ರೆಸ್ಸನ್ನು ಹಾಕೊಂಡ್ ಬರ್ತಾರೆ. ನಾವೇನು ಅನ್ಕೋತೀವಿ, ಇವ್ರು ಏನೂ ಮಾಡಲ್ಲ, ಇವರು ಅಪರಾಧಿಗಳಾಗಿರೋದಕ್ಕೆ ಸಾಧ್ಯ ಇಲ್ಲ ಅಥವಾ ಕಳ್ಳರು ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಅನ್ಕೋತೀವಿ. ಆದರೆ ಕಳ್ಳರು ಹೇಗೆ ಬರ್ತಾರೆ ಅಂತ ನೀವು ಈ ದೃಶ್ಯವನ್ನು ನೋಡಿದಾಗ ಗೊತ್ತಾಗುತ್ತೆ. ಅಂದರೆ ಚಿನ್ನದ ಮಣಿಗಳಿಂದ ಕೂಡಿದಂಥ ಸರವನ್ನು ಆತ ಕದ್ಕೊಂಡು ಹೋಗುವಂಥದ್ದನ್ನು ನೀವು ನೋಡಿದ್ದೀರಿ, ಯಾವ ರೀತಿ ಆತ ಕದ್ಕೊಂಡು ಹೋಗ್ತಾನೆ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದ್ರೆ ಪಾಪ ಆಕೆಗೆ ಕೂಡ ಭಯ ಆಗುತ್ತೆ, ಆಕೆ ಕೂಡ ಕೆಲಸಕ್ಕೆ ಇರುವಂತಹ ಒಂದು ಸಿಬ್ಬಂದಿ. ಸೊ ಹಾಗಾಗಿ ಆಕೆಗೂ ಭಯ ಆಗುತ್ತೆ. ಯಾಕಂತ ಹೇಳಿದ್ರೆ ಸಂಪೂರ್ಣ ಈಗ ಅಲ್ಲಿ ಯಾರು ಇಲ್ಲ, ಸಂಪೂರ್ಣ ಒಂದು ಅಂಗಡಿಯ ಆ ಜ್ಯುವೆಲರಿ ಶಾಪ್ನ ಜವಾಬ್ದಾರಿಯನ್ನ ಅಮಿತ್ ಅವ್ರು ಏನಿದ್ದಾರೆ ಆ ಸಿಬ್ಬಂದಿಗೆ ವಹಿಸಿಕೊಟ್ಟು ಹೋಗಿರ್ತಾರೆ. ಆ ಇವರಿರುವಂಥ ಸಂದರ್ಭದಲ್ಲಿ ಹೀಗಾದ್ರೆ ಆಕೆಗೂ ಸ್ವ ಆಕೆಗೂ ಸ್ವಲ್ಪ ಭಯ ಆಗುತ್ತೆ. ಅಂದ್ರೆ ನಾನಿರುವಾಗಲೇ ಹೀಗಾಯ್ತಲ್ಲ, ಏನು ಹೇಳಬೇಕು ನಾನು ನನ್ನ ಓನರ್ಗೆ ಅಂತ ಹೇಳ್ಕೊಂಡು. ಅಂದರೆ ಕಾರ್ಕಳ ಏನು ತಾಲೂಕಿನ ಕುಕ್ಕುಂದೂರಿನಲ್ಲಿ ನಡೆದಿರುವಂತಹದ್ದು ಇದು ಉಷಾ ಜ್ಯುವೆಲ್ಲರಿ ಅನ್ನುವಂತಹ ಜ್ಯುವೆಲ್ಲರಿ ಇದು. ಕಾರ್ಕಳ ತಾಲೂಕಿನಲ್ಲಿ ನೀವು ಕುಕ್ಕುಂದೂರಿಗೆ ಹೋಗುವಂಥ ಸಂದರ್ಭದಲ್ಲಿ ನೀವು ಗಮನಿಸಿರ್ಬೋದು ಉಷಾ ಜ್ಯುವೆಲ್ಲರಿಯನ್ನು. ತುಂಬ ಒಳ್ಳೆಯ ಸೇವೆಯನ್ನು ಆ ಒಂದು ಜ್ಯುವೆಲ್ಲರಿ ಕೊಡ್ತಾ ಇದೆ. ಸೊ ಹಾಗಾಗಿ ಈ ಒಂದು ಜ್ಯುವೆಲ್ಲರಿಯ ಬಗ್ಗೆ ಆತನಿಗೆ ಕೂಡ ಮಾಹಿತಿ ಇರ್ಬೋದು. ಯಾಕಂತ ಹೇಳಿದ್ರೆ ಆತ ಏಕಾಏಕಿ ಇಂತಹ ಒಂದು ಕೃತ್ಯವನ್ನು ಎಸಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಯಾರೇ ಆರೋಪಿಗಳಾಗಿರ್ಲಿ ಅಥವಾ ಯಾರೇ ಅಪರಾಧಿಗಳಾಗಿರ್ಲಿ ಅವರು ನೋಡಿರ್ತಾರೆ ಯಾವ ರೀತಿ ಇಲ್ಲಿ ಸೇವೆ ಸಿಗುತ್ತೆ, ಯಾವ ರೀತಿ ಯಾರಿದ್ದಾಗ ಬಂದ್ರೆ ತಾನು ಕೈಚಳಕವನ್ನು ತೋರಿಸ್ಬೋದು ಇತ್ಯಾದಿ ವಿಚಾರಗಳನ್ನ ಆತ ಗಮನಿಸಿರ್ಬೋದು. ಹಾಗಾಗಿ ಈ ಒಂದು ಕಳ್ಳತನ ಆತ ಮಾಡಿರ್ಬೋದು ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಏಕಾಏಕಿ ಆತ ಚಿನ್ನವನ್ನು ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಆತ ತುಂಬಾ ಗಮನಿಸಿರ್ತಾನೆ. ಆ ನೋಡಿ, ಆತ ಮಹಿಳೆ ಇರುವಂತ ಏನು ಮಹಿಳಾ ಸಿಬ್ಬಂದಿ ಇರುವಂತ ಸಮಯದಲ್ಲೇ ಆತ ಅಲ್ಲಿ ಬಂದಿರುವಂಥದ್ದು. ನೋಡಿ ಯಾವ ರೀತಿ ಕಳ್ಳತನ ನಡೆದಿದೆ ಅಂತ ಹೇಳ್ಕೊಂಡು.
ಅಲ್ಲ, ಈಗ ನಾನು ಕೊಡ್ತಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.